Mysore Dasara ಕರ್ನಾಟಕದ ಸಾಂಸ್ಕೃತಿಕ ವೈಭವದ ಪ್ರತೀಕವಾಗಿದೆ. ಇದು ಕೇವಲ ಒಂದು ಹಬ್ಬವಲ್ಲ, ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕವೂ ಹೌದು. ಪ್ರತಿ ಕನ್ನಡಿಗನ ಹೃದಯದಲ್ಲಿ ದಸರಾ ಒಂದು ವಿಶೇಷ ಸ್ಥಾನ ಪಡೆದಿದೆ. ಇದು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಅಸ್ಮಿತೆಯ ಅವಿಭಾಜ್ಯ ಅಂಗವಾಗಿದೆ. ದಸರಾ ಆಚರಣೆಯು ನಮ್ಮ ಪೂರ್ವಜರ ಶ್ರೇಷ್ಠತೆಯನ್ನು ಸಾರುತ್ತದೆ. ಈ ನಿರೂಪಣೆಯಲ್ಲಿ Mysore Dasara ಎರಡು ಸಾವಿರ ಇಪ್ಪತ್ತೈದು ರ ಭವ್ಯತೆಯನ್ನು ಪರಿಚಯಿಸಲಾಗುವುದು. ಬನ್ನಿ, ಈ ಮಹೋತ್ಸವದ ಅದ್ಭುತ ಲೋಕಕ್ಕೆ ಕಾಲಿಡೋಣ. ದಸರೆಯ ಮೂಲ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಕರೆದೊಯ್ಯುತ್ತದೆ. ಅಲ್ಲಿಂದಲೇ ಈ ಸಂಭ್ರಮದ ಆಚರಣೆಗಳು ಪ್ರಾರಂಭವಾದವು. ಇದು ನಮ್ಮ ಇತಿಹಾಸದ ಒಂದು ಪ್ರಮುಖ ಭಾಗವಾಗಿದೆ. ಮೈಸೂರು ಒಡೆಯರ ಆಳ್ವಿಕೆಯಲ್ಲಿ ದಸರಾ ತನ್ನ ಪೂರ್ಣ ವೈಭವವನ್ನು ಕಂಡಿತು. ಅವರ ಆಶ್ರಯದಲ್ಲಿ ಈ ಹಬ್ಬವು ಇನ್ನಷ್ಟು ಭವ್ಯವಾಗಿ ಬೆಳೆಯಿತು. ರಾಜಮನೆತನದ ಆಚರಣೆಗಳು ಜನಸಾಮಾನ್ಯರಿಗೂ ಹಬ್ಬದ ಮಹತ್ವವನ್ನು ಸಾರಿದವು. ಒಡೆಯರು ಅರಮನೆಯ ಮೆಟ್ಟಿಲುಗಳ ಮೇಲೆ ಚಾಮುಂಡೇಶ್ವರಿ ದೇವಿಯನ್ನು ಪೂಜಿಸುತ್ತಿದ್ದರು. ಇದು ರಾಜಮನೆತನದ ಭಕ್ತಿ ಮತ್ತು ಸಂಪ್ರದಾಯದ ಪ್ರತೀಕವಾಗಿತ್ತು. ಈ ಪೂಜೆಯು ಇಂದಿಗೂ ಮುಂದುವರಿದಿದೆ. ಇಂದಿಗೂ ಈ ಆಚರಣೆಗಳು ಜನರಲ್ಲಿ ದೈವಿಕ ಭಾವನೆಯನ್ನು ಮೂಡಿಸುತ್ತವೆ. ಭಕ್ತಿ ಮತ್ತು ಶ್ರದ್ಧೆಯ ವಾತಾವರಣ ಎಲ್ಲೆಡೆ ಆವರಿಸುತ್ತದೆ. ದಸರಾ ಹಬ್ಬವು ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ನಾಲ್ಕು ನೂರು ವರ್ಷಗಳಿಗೂ ಹೆಚ್ಚು ಕಾಲದ ಹೆಮ್ಮೆಯ ಪರಂಪರೆಯನ್ನು ಇದು ಪ್ರತಿನಿಧಿಸುತ್ತದೆ. ಇದು ನಮ್ಮ ಇತಿಹಾಸದ ಒಂದು ಜೀವಂತ ಸಾಕ್ಷಿಯಾಗಿದೆ. ಈ ಪರಂಪರೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಮೈಸೂರು ಎಂದರೆ ಚಾಮುಂಡೇಶ್ವರಿ ದೇವಿ, ಚಾಮುಂಡೇಶ್ವರಿ ದೇವಿ ಎಂದರೆ ಮೈಸೂರು. ಈ ಎರಡು ಹೆಸರುಗಳು ಒಂದಕ್ಕೊಂದು ಪೂರಕವಾಗಿವೆ. ಮೈಸೂರಿನ ಪ್ರತಿಯೊಂದು ಕಣದಲ್ಲೂ ದೇವಿಯ ಉಪಸ್ಥಿತಿ ಇದೆ. ಮಹಿಷಾಸುರನನ್ನು ಸಂಹರಿಸಿದ ದೇವಿಯ ಕತೆ ಮೈಸೂರಿನಾದ್ಯಂತ ಜೀವಂತವಾಗಿದೆ. ಈ ಪೌರಾಣಿಕ ಕಥೆಯು ದಸರಾ ಆಚರಣೆಯ ಮೂಲವಾಗಿದೆ. ದೇವಿಯ ಶಕ್ತಿ ಮತ್ತು ಪರಾಕ್ರಮವನ್ನು ಇದು ಸಾರುತ್ತದೆ. ಜಂಬೂ ಸವಾರಿಯ ಅಂಬಾರಿ ಆನೆಯ ಮೇಲೆ ದೇವಿಯ ವಿಗ್ರಹವನ್ನು ಮೆರವಣಿಗೆ ಮಾಡಲಾಗುತ್ತದೆ. ಇದು ದಸರೆಯ ಪ್ರಮುಖ ಆಕರ್ಷಣೆಯಾಗಿದೆ. ದೇವಿಯ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಲಕ್ಷಾಂತರ ಭಕ್ತರು ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ದೈವಿಕ ಶಾಂತಿಯನ್ನು ಅನುಭವಿಸುತ್ತಾರೆ. ಈ ಕ್ಷಣವು ಭಕ್ತಿ ಮತ್ತು ಶ್ರದ್ಧೆಯ ಪರಾಕಾಷ್ಠೆಯಾಗಿದೆ. ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತದೆ. ದೇವಿಯ ಆಶೀರ್ವಾದದಿಂದ ಮೈಸೂರು ನಗರವು ಸದಾ ಸಮೃದ್ಧಿಯಿಂದ ಕಂಗೊಳಿಸುತ್ತದೆ. ದಸರಾ ಹಬ್ಬವು ದೇವಿಯ ಕೃಪೆಗೆ ಸಾಕ್ಷಿಯಾಗಿದೆ. ಈ ಹಬ್ಬವು ನಮ್ಮೆಲ್ಲರ ಜೀವನದಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ. ಜಂಬೂ ಸವಾರಿ ಕೇವಲ ಒಂದು ಮೆರವಣಿಗೆಯಲ್ಲ, ಅದು ಹೃದಯಗಳ ಹಬ್ಬ. ಇದು ಮೈಸೂರಿನ ಆತ್ಮವನ್ನು ಪ್ರತಿಬಿಂಬಿಸುತ್ತದೆ. ಈ ಕ್ಷಣಕ್ಕಾಗಿ ಇಡೀ ವರ್ಷ ಕಾಯಲಾಗುತ್ತದೆ. ಮಕ್ಕಳು ಮತ್ತು ಹಿರಿಯರು ಹಬ್ಬದ ಉಡುಗೆ ತೊಟ್ಟು ಆನೆಗಳು ಮತ್ತು ಕುದುರೆಗಳನ್ನು ವೀಕ್ಷಿಸುತ್ತಾರೆ. ಅವರ ಮುಖದಲ್ಲಿ ಸಂತೋಷ ಮತ್ತು ಉತ್ಸಾಹ ತುಂಬಿರುತ್ತದೆ. ಇದು ಕುಟುಂಬದೊಂದಿಗೆ ಕಳೆಯುವ ಸುಂದರ ಕ್ಷಣ.
ಅಂಬಾರಿ ಆನೆ ಅಭಿಮನ್ಯು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುತ್ತದೆ. ಇದು ಜಂಬೂ ಸವಾರಿಯ ಕೇಂದ್ರಬಿಂದುವಾಗಿದೆ. ಅಭಿಮನ್ಯುವಿನ ಗಾಂಭೀರ್ಯ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸುತ್ತದೆ. ನಮ್ಮ ದಸರಾ ಬಂದಿದೆ ಎಂಬ ಭಾವನೆ ಎಲ್ಲರಲ್ಲೂ ಮೂಡುತ್ತದೆ. ಈ ಮಾತು ಮೈಸೂರಿನ ಪ್ರತಿಯೊಬ್ಬರ ಹೃದಯದಲ್ಲೂ ಪ್ರತಿಧ್ವನಿಸುತ್ತದೆ. ಇದು ಕೇವಲ ಹಬ್ಬವಲ್ಲ, ಒಂದು ಭಾವನಾತ್ಮಕ ಅನುಭವ. ಅರಮನೆಯ ಮೆಟ್ಟಿಲುಗಳಿಂದ ಬನ್ನಿಮಂಟಪದವರೆಗಿನ ಮೆರವಣಿಗೆ ಒಂದು ಕನಸಿನ ಅನುಭವ. ಈ ಭವ್ಯ ಮೆರವಣಿಗೆಯನ್ನು ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಜನರು ಆಗಮಿಸುತ್ತಾರೆ. ಇದು ಮೈಸೂರಿನ ಹೆಮ್ಮೆಯ ಸಂಕೇತ. ರಾತ್ರಿ ಮೈಸೂರು ಅರಮನೆ ಒಂದು ಲಕ್ಷಕ್ಕೂ ಹೆಚ್ಚು ದೀಪಗಳಿಂದ ಪ್ರಕಾಶಿಸಲ್ಪಡುತ್ತದೆ. ಈ ದೃಶ್ಯವು ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಅರಮನೆಯ ಸೌಂದರ್ಯ ಇಮ್ಮಡಿಯಾಗುತ್ತದೆ. ನಕ್ಷತ್ರಗಳು ಭೂಮಿಗೆ ಇಳಿದು ಬಂದಂತೆ ಕಾಣುತ್ತದೆ. ಈ ಅದ್ಭುತ ದೃಶ್ಯವು ಎಲ್ಲರನ್ನೂ ಬೆರಗುಗೊಳಿಸುತ್ತದೆ. ಅರಮನೆಯ ಪ್ರತಿಯೊಂದು ಭಾಗವೂ ಮಿನುಗುತ್ತದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಹೊಸ ಎಲ್ಇಡಿ ತಂತ್ರಜ್ಞಾನವು ಹೊಳಪನ್ನು ಹೆಚ್ಚಿಸಿ ಶಕ್ತಿಯನ್ನು ಉಳಿಸುತ್ತದೆ. ಇದು ಪರಿಸರ ಸ್ನೇಹಿ ದಸರಾ ಆಚರಣೆಗೆ ಸಹಕಾರಿಯಾಗಿದೆ. ಆಧುನಿಕ ತಂತ್ರಜ್ಞಾನದ ಅಳವಡಿಕೆ ಶ್ಲಾಘನೀಯ. ಈ ದೃಶ್ಯವು ಮರೆಯಲಾಗದ, ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುವ ಅನುಭವ. ಒಮ್ಮೆ ನೋಡಿದವರು ಮತ್ತೆ ಮತ್ತೆ ನೋಡಲು ಬಯಸುತ್ತಾರೆ. ಇದು ಮೈಸೂರಿನ ದಸರೆಯ ವಿಶೇಷತೆ. ಅರಮನೆಯ ದೀಪಾಲಂಕಾರವು ದಸರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಇದು ಮೈಸೂರಿನ ರಾತ್ರಿಗಳನ್ನು ಇನ್ನಷ್ಟು ಸುಂದರಗೊಳಿಸುತ್ತದೆ. ಈ ದೃಶ್ಯವನ್ನು ನೋಡಲು ಸಾವಿರಾರು ಜನರು ಸೇರುತ್ತಾರೆ. ದಸರಾ ಕೇವಲ ದೀಪಗಳು ಮತ್ತು ಮೆರವಣಿಗೆಗಳ ಹಬ್ಬವಲ್ಲ, ಇದು ಕಲೆ ಮತ್ತು ಸಂಸ್ಕೃತಿಯ ಹಬ್ಬ. ಇದು ನಮ್ಮ ಶ್ರೀಮಂತ ಪರಂಪರೆಯನ್ನು ಎತ್ತಿ ಹಿಡಿಯುತ್ತದೆ. ಕಲಾ ಪ್ರಕಾರಗಳಿಗೆ ಇದು ಒಂದು ವೇದಿಕೆ. ಅರಮನೆ ಆವರಣದಲ್ಲಿ ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಕಲಾವಿದರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಇದು ಉತ್ತಮ ಅವಕಾಶ. ಪ್ರೇಕ್ಷಕರು ಈ ಕಾರ್ಯಕ್ರಮಗಳನ್ನು ಆನಂದಿಸುತ್ತಾರೆ. ಯಕ್ಷಗಾನ, ಜಾನಪದ ನೃತ್ಯ ಮತ್ತು ಆಧುನಿಕ ಸಂಗೀತದಂತಹ ವೈವಿಧ್ಯಮಯ ಪ್ರದರ್ಶನಗಳು ನಡೆಯುತ್ತವೆ. ಇದು ಎಲ್ಲ ವಯಸ್ಸಿನವರಿಗೂ ಮನರಂಜನೆ ನೀಡುತ್ತದೆ. ಕರ್ನಾಟಕದ ಕಲಾ ವೈವಿಧ್ಯತೆಯನ್ನು ಇದು ಸಾರುತ್ತದೆ. ಕನ್ನಡ ಸಂಸ್ಕೃತಿಯನ್ನು ಮೆಚ್ಚಲು ಪ್ರೇರೇಪಿಸುವ ವಿಶಿಷ್ಟ ಸಾಂಸ್ಕೃತಿಕ ಅನುಭವವನ್ನು ಇದು ನೀಡುತ್ತದೆ. ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಪಡಲು ಇದು ಒಂದು ಅವಕಾಶ. ಯುವ ಪೀಳಿಗೆಗೆ ಇದು ಸ್ಫೂರ್ತಿ ನೀಡುತ್ತದೆ. ದಸರಾ ಹಬ್ಬವು ಕಲಾವಿದರಿಗೆ ಮತ್ತು ಕಲಾಪ್ರೇಮಿಗಳಿಗೆ ಒಂದು ದೊಡ್ಡ ಹಬ್ಬ. ಇದು ಕಲೆ ಮತ್ತು ಸಂಸ್ಕೃತಿಯನ್ನು ಪೋಷಿಸುತ್ತದೆ. ಈ ಹಬ್ಬವು ನಮ್ಮ ಪರಂಪರೆಯನ್ನು ಜೀವಂತವಾಗಿರಿಸುತ್ತದೆ. ವಿಶೇಷ ಆಹಾರ ಮೇಳ ಮತ್ತು ಕರಕುಶಲ ಮೇಳವನ್ನು ಆಯೋಜಿಸಲಾಗುವುದು. ಇದು ಸ್ಥಳೀಯ ಉತ್ಪನ್ನಗಳಿಗೆ ಉತ್ತೇಜನ ನೀಡುತ್ತದೆ. ವಿವಿಧ ಬಗೆಯ ಆಹಾರ ಮತ್ತು ಕರಕುಶಲ ವಸ್ತುಗಳು ಲಭ್ಯವಿರುತ್ತವೆ.
ಗ್ರಾಮೀಣ ಕಲಾವಿದರ ಕೌಶಲ್ಯ ಮತ್ತು ಕರಕುಶಲತೆಯನ್ನು ಇದು ಪ್ರದರ್ಶಿಸುತ್ತದೆ. ಅವರಿಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ಇದು ಒಂದು ವೇದಿಕೆ. ಗ್ರಾಮೀಣ ಆರ್ಥಿಕತೆಗೆ ಇದು ಬೆಂಬಲ ನೀಡುತ್ತದೆ. ಭಾರತೀಯ ವಾಯುಪಡೆಯ ವಿಮಾನ ಪ್ರದರ್ಶನ ಮಕ್ಕಳ ಪ್ರಮುಖ ಆಕರ್ಷಣೆಯಾಗಲಿದೆ. ಇದು ಮಕ್ಕಳಲ್ಲಿ ದೇಶಭಕ್ತಿ ಮತ್ತು ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುತ್ತದೆ. ಆಕಾಶದಲ್ಲಿ ವಿಮಾನಗಳ ಕಸರತ್ತು ಮನಮೋಹಕವಾಗಿರುತ್ತದೆ. ಕ್ರೀಡಾಕೂಟಗಳು ಮತ್ತು ಯುವಜನೋತ್ಸವಗಳನ್ನು ಹೆಚ್ಚಿದ ವೈಭವದಿಂದ ಆಚರಿಸಲಾಗುವುದು. ಇದು ಯುವಜನರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ನೀಡುತ್ತದೆ. ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಇದು ಉತ್ತೇಜನ ನೀಡುತ್ತದೆ. ಈ ಹೊಸ ಆಕರ್ಷಣೆಗಳು ದಸರಾ ಎರಡು ಸಾವಿರ ಇಪ್ಪತ್ತೈದನ್ನು ಇನ್ನಷ್ಟು ಸ್ಮರಣೀಯವಾಗಿಸುತ್ತವೆ. ಇದು ಎಲ್ಲ ವಯಸ್ಸಿನವರಿಗೂ ಮನರಂಜನೆ ನೀಡುತ್ತದೆ. ದಸರಾ ಹಬ್ಬವು ಸದಾ ಹೊಸತನವನ್ನು ಅಳವಡಿಸಿಕೊಳ್ಳುತ್ತದೆ. ಮೈಸೂರಿನ ಪ್ರತಿಯೊಂದು ಬೀದಿಯೂ ಹಬ್ಬದ ಬಣ್ಣವನ್ನು ಪಡೆದುಕೊಳ್ಳುತ್ತದೆ. ಹೋಟೆಲ್ಗಳು ಗಿಜಿಗುಡುತ್ತವೆ, ಖರೀದಿದಾರರು ಸಂತೋಷದಿಂದಿರುತ್ತಾರೆ. ಬೀದಿ ವ್ಯಾಪಾರಿಗಳು ಉತ್ಸಾಹದಿಂದ ವ್ಯಾಪಾರ ಮಾಡುತ್ತಾರೆ. ಇದು ಕುಟುಂಬಗಳು ಮತ್ತು ಮಕ್ಕಳಿಗೆ ಶಾಶ್ವತ ನೆನಪುಗಳನ್ನು ಸೃಷ್ಟಿಸಲು ರೋಮಾಂಚಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ದಸರಾ ಹಬ್ಬವು ಎಲ್ಲರನ್ನೂ ಒಗ್ಗೂಡಿಸುತ್ತದೆ. ಇದು ಸಂತೋಷ ಮತ್ತು ಸಂಭ್ರಮದ ಹಬ್ಬ. Mysore Dasara ಕೇವಲ ಒಂದು ಹಬ್ಬವಲ್ಲ, ಅದು ಒಂದು ಅನುಭವ. ಇದು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಭಕ್ತಿಯ ಪ್ರತೀಕ. ಈ ಹಬ್ಬವು ನಮ್ಮೆಲ್ಲರ ಜೀವನದಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ. ದಸರಾ ಎರಡು ಸಾವಿರ ಇಪ್ಪತ್ತೈದು ನಮ್ಮೆಲ್ಲರ ಹೃದಯದಲ್ಲಿ ಅಚ್ಚಳಿಯದೆ ಉಳಿಯುವ ಒಂದು ಮಹೋತ್ಸವವಾಗಲಿದೆ. ಈ ಭವ್ಯ ಆಚರಣೆಯು ನಮ್ಮ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಸಾಗಿಸುತ್ತದೆ. ಮೈಸೂರು ದಸರಾಕ್ಕೆ ಜೈ!